ವೀಕ್ಷಕರೇ, ನೀವೇನಾದ್ರೂ ಬಿಸ್ನೆಸ್ ಮಾಡೋ ಪ್ಲಾನ್ ನಲ್ಲಿದ್ದೀರಾ? ಅದರಲ್ಲೂ bricks ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮನುಷ್ಯ ಜೀವನದಲ್ಲಿ ಏನಾದ್ರೂ ವೃತ್ತಿಯನ್ನ ರೂಪಿಸ್ಕೊಂಡು ಬದುಕ್ತಾ ಇರ್ತಾನೆ. ಅದರಲ್ಲೂ ಒಬ್ಬೊಬ್ಬರಿಗೆ ಒಂದೊಂದು ಬಿಸ್ನೆಸ್ ಮಾಡೋ ಆಸೆ ಇರುತ್ತೆ. ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಶ್ರೀ ನಿಸರ್ಗ ಬ್ರಿಕ್ಸ್ ಫ್ಯಾಕ್ಟರಿಯನ್ನ ನಿಮ್ಗೆ ಪರಿಚಯ ಮಾಡ್ತಿದ್ದೀವಿ. ಈ ಬ್ರಿಕ್ಸ್ ಫ್ಯಾಕ್ಟರಿಯ ವಿಶೇಷತೆ ಏನಂದ್ರೆ, ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಇಟ್ಟಿಗೆ ಕಾರ್ಖಾನೆ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಿರ್ತಾರೆ. ಗ್ರಾಹಕರಿಗೆ ತೃಪ್ತಿಕರವಾದಂತ ಸರ್ವಿಸ್ಗಳನ್ನ ಕೊಡೋದೇ ಇವರ ವಿಶೇಷತೆ. ಈ ಇಟ್ಟಿಗೆ ಕಾರ್ಖಾನೆ ಸುಮಾರು ಎರಡು ಎಕರೆ ಇಂಡಸ್ಟ್ರಿಯಲ್ ಕನ್ವರ್ಷನ್ ಲ್ಯಾಂಡ್ ಆಗಿರುತ್ತೆ. ಈ ಕಾರ್ಖಾನೆಯಲ್ಲಿ ಸುಮಾರು ಮೂರು ಶೆಡ್ಗಳಿರುತ್ತೆ. ಅದರಲ್ಲಿ hundred by eighty, hundred by forty, seventy by forty ಮತ್ತೆ ಎರಡು kilo twenty H P current, ಒಂದು ಬೋರ್ವೆಲ್ ಜೊತೆಗೆ ಈ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸಗಾರರು ಕೂಡ ಇರ್ತಾರೆ. ಹಾಗೆ automatic wire cutting machine, C C T V camera ಹಾಗೂ ಕೆಲಸಗಾರರಿಗೆ ವಸತಿ ಸೌಕರ್ಯ ಇರುತ್ತೆ. ಮತ್ತೆ ಆಥರೈಸ್ಡ್ ಲ್ಯಾಬೊರೇಟರಿಯಿಂದ ಗುಡ್ ಕ್ವಾಲಿಟಿ bricks ಅನ್ನು ಸರ್ಟಿಫಿಕೇಟ್ ಪಡೆದಿರ್ತಾರೆ. ಇಲ್ಲಿರುವ ಎರಡು ಎಕರೆ ಜಮೀನಲ್ಲಿ ಒಂದ್ ಎಕರೆ ಇಟ್ಟಿಗೆ ಕಾರ್ಖಾನೆ, ಇನ್ನೊಂದು ಎಕರೆ ಖಾಲಿ ಜಾಗ ಕೂಡ ಇರುತ್ತೆ. ಇದು ಬೆಂಗಳೂರಿನಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್, ತುಮಕೂರಿಂದ ಇಪ್ಪತ್ತು ಕಿಲೋಮೀಟರ್, ಗೊರವನಹಳ್ಳಿಯಿಂದ ಎಂಟು ಕಿಲೋಮೀಟರ್, ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾದಿಂದ ಮೂವತ್ತು ಕಿಲೋಮೀಟರ್, ಖೀರ್ ಸಿಟಿ ಪ್ರಾಜೆಕ್ಟ್ಗೆ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರ ಅಷ್ಟೇ. Hubballi to Devanahalli airport road survey ಕೂಡ ಆಗಿರುತ್ತೆ. ಇದು bricks ಫ್ಯಾಕ್ಟರಿಗೆ ಕೇವಲ ಮುನ್ನೂರು ಮೀಟರ್ ಅಂತರದಲ್ಲಿ ಹಾದೋಗುತ್ತೆ. ಇನ್ನು ಬೆಂಗಳೂರು ಟು ಮಧುಗಿರಿ ಮುಖ್ಯ ರಸ್ತೆಯಲ್ಲಿ ಇರಕಸಂದ್ರ ಕಾಲೋನಿಯಿಂದ ಜಸ್ಟ್ ಎರಡು ಕಿಲೋಮೀಟರ್ ಒಳಗಡೆ ಈ ಸ್ಥಳ ಬರುತ್ತೆ. ಇಟ್ಟಿಗೆ ಕಾರ್ಖಾನೆ ಬಿಸ್ನೆಸ್ ಮಾಡೋರಿಗೆ ಇದು ಒಂದು ಸುವರ್ಣಾವಕಾಶ. ಅತಿ ಕಡಿಮೆ ದರದಲ್ಲಿ ಈ ಕಾರ್ಖಾನೆಯನ್ನ ಮಾರಾಟ ಮಾಡಲಾಗ್ತಿದೆ. ಆಸಕ್ತಿ ಇರೋರು ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಮಾಹಿತಿ ತಿಳಿದುಕೊಳ್ಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.